ಈ ದಿನ ನಮ್ಮ ಅಮೃತ ಅನ್ನದಾಸೋಹ ಪ್ರತಿಷ್ಠಾನದ ಐವತ್ತಾರನೇ ಕಾರ್ಯಕ್ರಮ. ಈ ಐವತ್ತಾರನೇ ಕಾರ್ಯಕ್ರಮಕ್ಕೆ ನಮ್ಮ ಶಿವಮೊಗ್ಗ ಹೆಸರಾಂತ ಕಾಂಟ್ರಾಕ್ಟರ್ ಮತ್ತು ಸಿವಿಲ್ ಇಂಜಿನಿಯರ್ ಆದಂಥ ಭರತ್ ಪ್ರಕಾಶ್ ರವರ ಮೂವತ್ತನೇ ವರ್ಷದ ಹುಟ್ಟುಹಬ್ಬ. ಆ ಹುಟ್ಟುಹಬ್ಬಕ್ಕೆ ನಮ್ಮ ಅಮೃತ ಅನ್ನದಾಸೋಹ ಪ್ರತಿಷ್ಠಾನದ ಪರವಾಗಿ ಹೃತ್ಪೂರ್ವಕ ಶುಭಾಶಯಗಳನ್ನು ಕೋರೋಣ. ಎಲ್ಲರೂ ಚಪ್ಪಾಳೆ ಮೂಲಕ ಅವರಿಗೆ ಶುಭ ಹಾರೈಸಬೇಕು.
Happy birthday.
ಹಾಗೆ ಭರತ್ ಪ್ರಕಾಶ್ ಮತ್ತು ಅವರ ಕುಟುಂಬ ವರ್ಗದವರಿಗೆ ಶ್ರೀ ಅನ್ನಪೂರ್ಣೇಶ್ವರಿಯು ಅನುಗ್ರಹಿಸಲಿ, ಅವರ ಮನೆ ಬೆಳಗಲಿ, ಅವರು ಇನ್ನೂ ಹೆಚ್ಚಿನ ಸಾಕಷ್ಟು ನೂರಾರು ವರ್ಷಗಳು ಇಂಥ ಅನ್ನದಾಸೋಹಗಳನ್ನು ಕೂಡ ಮಾಡಲಿ. ಅವರ ನೂರನೇ ಹುಟ್ಟು ಹಬ್ಬವನ್ನು ಕೂಡ ಇಲ್ಲೇ ಇಂಥ ಈ ಒಂದೇ ಸಂದರ್ಭದಲ್ಲಿ ಇದೇ ಸ್ಥಳದಲ್ಲಿ ಮಾಡಲು ತಾಯಿಯು ಅನುಗ್ರಹಿಸಲಿ ಎಂದು ತಾಯಿಯಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಹಾಗೆ ಆಯುರಾರೋಗ್ಯ ಐಶ್ವರ್ಯ ಭಾಗ್ಯ ಕೊಟ್ಟು ಇನ್ನೂ ಹೆಚ್ಚಿನ ಸೇವೆ ಸಲ್ಲಿಸಲು ಅವರಿಗೆ ಶುಭ ಹಾರೈಸುತ್ತಾ ಇಂದಿನ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡೋಣ. ಭರತ್ ಪ್ರಕಾಶ್.
ಅನ್ನಪೂರ್ಣೆ ಸದಾ.
ಅನ್ನಪೂರ್ಣೆ ಸದಾಪೂರ್ಣೆ
ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ
ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಮೇ ಪಾರ್ವತಿ.
ಭಿಕ್ಷಾಂ ದೇಹಿ ಮೇ ಪಾರ್ವತಿ.
ಮಲೇಶಪ್ಪರ ತಟ್ಟೆ ಅವಸರವಾಗಿ ಕೊಡಬೇಡಿ.
ಹಿಂದೆ ಬರಮ್ಮ, ಹಿಂದೆ ಬರಮ್ಮ. ಅವ್ರಿಗೆ ಪ್ರೆಗ್ನೆಂಟ್ ಅಂತ ಬಿಟ್ಟಿರೋದು, ನೀನ್ ಯಾಕಮ್ಮ ಬರ್ತೀಯ? ಹೋಗಮ್ಮ.
ತಟ್ಟೆ ಸ್ಲೋ ಕೊಡಿ, ತಟ್ಟೆ ಸ್ಲೋ.
ಒಂದ್ ಲೈನ್ ಮಾಡ್ಕೊಳ್ಳಿ, ದಯವಿಟ್ಟು ಎರಡು ಲೈನ್ ಮಾಡಂಗಿಲ್ಲ. ಹಾ ಹಾ ಬಾರಮ್ಮ, ಬಾರ ಬಾರಮ್ಮ, ಬಾರಮ್ಮ.
ರೈಸ್ ಎಷ್ಟು ಬೇಕಷ್ಟು ಒಂದೇ ಸಲ ಬಡಿಸ್ಕೊಡ್ರಿ. ಎರಡನೇ ಸಲ ಬೇಕಂದ್ರೆ ಲೈನ್ ಬರ್ಬೇಕಾಗತ್ತೆ. ಎಷ್ಟು ಬೇಕಷ್ಟು ಒಂದೇ ಸಲ ಬಡಿಸ್ಕೊಡ್ರಿ. ರೈಸ್ ಎಲ್ಲಾನು ಒಂದೇ ಸಲ ಬಡಿಸ್ಕೊಡ್ರಿ. ರೈಸ್ ಎಷ್ಟು ಬೇಕಷ್ಟು ಒಂದೇ ಸಲ ಬಡಿಸ್ಕೊಡ್ರಿ. ಎರಡನೇ ಸಲ ಬೇಕಾದ್ರೆ ಮತ್ತೆ ಲೈನ್ ಬರ್ಬೇಕಾಗತ್ತೆ.
ಆಂಬುಲೆನ್ಸ್ ಎಲ್ಲ ಬರುತ್ತೆ. ಸ್ವಲ್ಪ ಸೈಡ್, ಸ್ವಲ್ಪ ಸೈಡ್ ಬನ್ನಿ, ಒಂಚೂರು ಸೈಡ್ ಬರೋಣ. ಯಾಕಂದ್ರೆ ವೆಹಿಕಲ್ ಓಡಾಡ್ತದೆ. ಆಗ ನಿಂತ್ಕೊಂಡ್ರೆ ವಾಸನೆ ಆಟೋ ಜಾಗ ಇದೆ.
ಆಯ್ತಾ ಬಂದ್ರ? ಆತ್ಮೀಯ ಬಂಧುಗಳೇ, ಈ ದಿನ ಅಮೃತ ಅನ್ನದಾಸೋಹ ಪ್ರತಿಷ್ಠಾನದ ಐವತ್ತಾರನೇ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಶಿವಮೊಗ್ಗ ನಗರದ ಹೆಸರಾಂತ ಸಿವಿಲ್ ಕಾಂಟ್ರಾಕ್ಟರ್ ಆದ ಭರತ್ ಪ್ರಕಾಶ್ ರವರ ಮೂವತ್ತನೇ ವರ್ಷದ ಹುಟ್ಟುಹಬ್ಬ. ಅವರಿಗೆ ನಮ್ಮ ಅಮೃತ ಅನ್ನದಾಸೋಹ ಪ್ರತಿಷ್ಠಾನದ ಪರವಾಗಿ ಹೃತ್ಪೂರ್ವಕ ಶುಭಾಶಯಗಳನ್ನು ಕೋರುತ್ತೇನೆ.
ಹಾಗೆ ಅವರಿಗೂ ಅವರ ಕುಟುಂಬದವರಿಗೂ ಶ್ರೀ ಅನ್ನಪೂರ್ಣೇಶ್ವರಿಯು ಅನುಗ್ರಹಿಸಲಿ, ಅವರ ಮನೆ ಬೆಳಗಲಿ, ಅವರು ಇನ್ನೂ ಇನ್ನೂ ಹೆಚ್ಚಾಗಿ ಇಂಥ ಅನ್ನದಾಸೋಹಗಳನ್ನ ಸೇವೆ ಮಾಡಲು ತಾಯಿಯು ಅನುಗ್ರಹಿಸಲಿ. ಮತ್ತು ಅವರು ಅವರ ಕುಟುಂಬದವರು ಏನ್ ಹೇಳ್ತು ಮಧ್ಯದಲ್ಲಿ ಕಟ್ ಮಾಡಿಬಿಟ್ರೆ ಅದು ಏನ್ ಹೇಳ್ತೀವೋ ಅಷ್ಟಕ್ಕೆ ಸಮಾಧಾನ ಆಗುತ್ತೆ, ಅಲ್ಲಿ ಮತ್ತೆ ಡಿಸ್ಟರ್ಬ್ ಆಗುತ್ತೆ. ಆಮೇಲೆ ಭರತ್ ಪ್ರಕಾಶ್ ರವರು ಒಂದು ತಿಂಗಳು ಒಂದು ವರ್ಷದಲ್ಲಿ ಸಾಕಷ್ಟು ಮೂರು ನಾಲ್ಕು ಇಂಥ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಇನ್ನೂ ಹೆಚ್ಚಿನ ಸೇವೆಯನ್ನು ಸಲ್ಲಿಸಲು ತಾಯಿಯು ಅನುಗ್ರಹಿಸಲಿ. ಹಾಗೆ ಈ ದಿನದ ಕಾರ್ಯಕ್ರಮದಲ್ಲಿ ನಮ್ಮ ಸಮೂಹ ಅನ್ನಪೂರ್ಣೇಶ್ವರಿ ಅಮೃತ ಅನ್ನದಾಸೋಹ ಪ್ರತಿಷ್ಠಾನದ ಎಲ್ಲ ಸಹಪಾಠಿಗಳು ಕೂಡ ಹೆಚ್ಚಿನ ರೀತಿಯಲ್ಲಿ ಸಹಕಾರ ಮಾಡ್ತಾ ಇದ್ದಾರೆ. ಅವರೆಲ್ಲರಿಗೂ ಕೂಡ ಶ್ರೀ ಅನ್ನಪೂರ್ಣೇಶ್ವರಿಯು ಅನುಗ್ರಹಿಸಲಿ, ಅವರ ಮನೆ ಬೆಳಗಲಿ, ಅವರು ಇನ್ನೂ ಹೆಚ್ಚಿನ ಸೇವೆಯನ್ನು ಸಲ್ಲಿಸಲು ತಾಯಿಯು ಅವರಿಗೆ ಶಕ್ತಿ ನೀಡಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಳ್ತಾ, ಇನ್ನೊಮ್ಮೆ ಭರತ್ ಪ್ರಕಾಶ್ ರವರು ನೂರಾರು ವರ್ಷ ಅವರು ಆಯುರಾರೋಗ್ಯ ಭಾಗ್ಯ ಐಶ್ವರ್ಯದಿಂದ ಅವರು ಅನುಭವಿಸಿ ಸುಖವಾಗಿರ್ಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತಾ ಇದ್ದೀನಿ.
ಫೋಟೋ ತೆಗಿ, ಫುಲ್ ಫುಲ್ ಕವರ್ ಮಾಡ್ಕೊ.
ಫುಲ್ ಇದೆ.
ಕವರ್ ಈಗ ಫೋಟೋ ತೆಗೆದು ವಿಡಿಯೋ ಆ ಕಡೆ ಈ ಕಡೆ ಕವರ್ ಮಾಡ್ಬಿಡಿ, ಒಂದು ವಿಡಿಯೋ ಬರ್ತದೆ.
Thank you.